ಮತ್ತು ಇವತ್ತು ಪತ್ರಿಕಾಗೋಷ್ಠಿ ಕರೀಲಿಕ್ಕೆ ಭಾಳ ಮುಖ್ಯವಾದಂಥದ್ದು, ಇದೇ ತಿಂಗಳ 11, 12, 13, ಜೂನ್ 11, 12, 13, 3 ದಿವಸಗಳ ಕಾಲ ಕೇಂದ್ರ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ, ರಾಜ್ಯಕ್ಕೆ ಬಂದಂಥ ಏನು ಕೊಡುಗೆ ಅನುದಾನ ಇರ್ಬೋದು, ಆ ಎಲ್ಲ ಕಾರ್ಯಕ್ರಮಗಳನ್ನು ಬೇರೆ ಬೇರೆ ಸರ್ಕಾರದ ಇಲಾಖೆ ಮತ್ತು ವೈಜ್ಞಾನಿಕವಿರ್ಬೋದು, ಶೈಕ್ಷಣಿಕವಿರ್ಬೋದು, ಆ ಎಲ್ಲ ಸಂಸ್ಥೆಗಳ ಒಂದು ಎಕ್ಸಿಬಿಷನ್ 3 ದಿವಸ ಕಾಲ ಮಾಡುವಂಥದ್ದು. ಅದರ ಒಂದು ಇವೆಂಟನ್ನು ಇವತ್ತೇನು ಪ್ರಯಾಸ್ ಇವೆಂಟ್ಸ್ ಆ್ಯಂಡ್ ಎಕ್ಸಿಬಿಟರ್ಸ್ ಇವರು ಅದನ್ನು ನಿರ್ವಹಣೆ ಮಾಡ್ತಾರೆ, ಕೋರ್ಡಿನೇಷನ್ ಮಾಡ್ತಾರೆ. ಅದರ ಮುಖ್ಯಸ್ಥರು ಅಧ್ಯಕ್ಷರು ವನೀಶ್ ಗುಪ್ತಾ ಅವರು ನಮ್ಮ ಜೊತೆ ಇದ್ದಾರೆ ಮತ್ತು ವೈಸ್ ಪ್ರೆಸಿಡೆಂಟ್ ಶ್ರೀಮತಿ ಮೀತು ಪೌಲ್ ಅವರು ನಮ್ಮ ಜೊತೆ ಇದ್ದಾರೆ ಮತ್ತು ನಮ್ಮ ಜೊತೆ ಮಾಜಿ ಶಾಸಕರು, ಜಿಲ್ಲಾಧ್ಯಕ್ಷರು ಎಲ್ಲರೂ ಇದ್ದಾರೆ. ಹೀಗಾಗಿ ಅವರು ಒಂದು ಕೋರ್ಡಿನೇಷನ್ ಕಳೆದ ಒಂದು ತಿಂಗಳು, 2 ತಿಂಗಳಿಂದ ಕೋರ್ಡಿನೇಷನ್ ಮಾಡಿ ಈ ರೀತಿಯಾದಂಥ ಒಂದು ಎಕ್ಸಿಬಿಷನ್ ಆಯೋಜನೆ ಮಾಡಿದ್ದಾರೆ ಬೆಳಗಾವಿಯಲ್ಲಿ ಮತ್ತು ಕರ್ನಾಟಕದಲ್ಲೇ ಪ್ರಥಮವಾಗಿ ಒಬ್ಬ ಲೋಕಸಭಾ ಸದಸ್ಯರ ಕ್ಷೇತ್ರದಲ್ಲಿ ಈ ರೀತಿ ಕೇಂದ್ರ ಸರ್ಕಾರ ಮತ್ತು ಬೇರೆ ಬೇರೆ ಇಲಾಖೆಗಳ ಒಂದು ಸಾಧನೆ ಮತ್ತೊಂದು ಫೋಕಸ್ ಮಾಡುವಂಥದ್ದು ಅವರು ಫಸ್ಟ್ ಟೈಮ್ ಕರ್ನಾಟಕದಲ್ಲಿ ಮಾಡ್ತಾ ಇದ್ದಾರೆ ಮತ್ತು ಅದು ಬೆಳಗಾವಿಯಲ್ಲಿ ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ಒಂದು ಅಭಿಮಾನದ ಸಂಗತಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಭಾಳ ಮುಖ್ಯ, ಬೇರೆ ಬೇರೆ ರಾಜ್ಯಗಳಲ್ಲಿ ಅವರು ಈ ರೀತಿ ಎಕ್ಸಿಬಿಷನ್ ಮಾಡಿದ್ದು ನಾನು ನೋಡಿದ್ದೇನೆ, ನನಗೆ ಅನುಭವ ಇದೆ. ಆ ಹಿನ್ನೆಲೆಯಲ್ಲಿ ಅವರು ನನಗೆ ಕಾಂಟ್ಯಾಕ್ಟ್ ಮಾಡಿದಾಗ, ಇಲ್ಲ ಇಲ್ಲಿ ಮಾಡಿರಿ, ಬೆಳಗಾವಿ ಪ್ರಿಫರ್ ಮಾಡಿರಿ ಅಂತ ಹೇಳಿದಾಗ ಈಗಾಗಲೇ ಇದೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅದಕ್ಕಾಗಿ ಅದರ ಬಗ್ಗೆ ಒಂದು ಹೆಚ್ಚಿನ ರೀತಿಯಂಥ ವಿವರಗಳನ್ನು ಅವ್ರು ಕೊಡ್ತಾರೆ. ನಾನು ಇಷ್ಟೇ ಹೇಳುವಂಥದ್ದು, ಇವತ್ತು ಇಸ್ರೋ ಇರ್ಬೋದು ಮತ್ತು ವಿಜ್ಞಾನ ತಂತ್ರಜ್ಞಾನ ಸಚಿವಾಲಯ ಇರ್ಬೋದು, ಜಲಶಕ್ತಿ ಸಚಿವಾಲಯ, Reserve Bank of India, railway, ಆರೋಗ್ಯ ಮತ್ತು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ, ನೌಕಾಯಾನ, ಜಲಸಂಪತ್ತು, ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆಗಳು, DRDO, ICMR, ICAR, CSIR ಮತ್ತು ಇತರ ಎಲ್ಲ ಸಂಸ್ಥೆಗಳು ಸಹಿತ ಇದರಲ್ಲಿ ಇನ್ವಾಲ್ವ್ ಆಗ್ತಾರೆ. ಇದರ ಜೊತೆಗೆ ಇದು ಭಾಳ ಮುಖ್ಯವಾಗಿ ಈ ಪ್ರಯಾಸ್ ಇವೆಂಟ್ಸ್ ಆ್ಯಂಡ್ ಎಕ್ಸಿಬಿಷನ್ ಇವರೇನು ಇಲ್ಲಿ ಕಾರ್ಯಕ್ರಮ ಮಾಡಿದ್ದಾರೆ, ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತು ಅಷ್ಟೇ ಅಲ್ಲ, ಒಂದು ಯಶಸ್ವಿಯಾದಂಥ ಕಾರ್ಯಕ್ರಮ ಮಾಡಲಿಕ್ಕೆ ಎಲ್ಲ ರೀತಿಯಾದಂಥ ಪ್ರಯತ್ನ ಮಾಡಿದ್ದಾರೆ. ಇದರಲ್ಲಿ ಇವತ್ತು ವಿವಿಧ ಕ್ಷೇತ್ರಗಳಲ್ಲಿ ಅತ್ಯಾಧುನಿಕವಾದಂಥ ತಂತ್ರಜ್ಞಾನ ಆವಿಷ್ಕಾರಗಳೇನು ಮಾಡಿದ್ದಾರೆ, ಅದನ್ನೊಂದು ಇಲ್ಲಿ ಎಕ್ಸಿಬಿಟ್ ಮಾಡ್ತಾರೆ. ಮತ್ತು ರಕ್ಷಣಾ ಕ್ಷೇತ್ರದಿಂದ ಭಾಳ ಇಂಪಾರ್ಟೆನ್ಸ್. ಈಗ ರಕ್ಷಣಾ ಕ್ಷೇತ್ರಕ್ಕೆ ಭಾಳಷ್ಟು ಮಹತ್ವ ಬಂದಿದೆ. ಎಲ್ಲಿವರೆಗೆ ಮೇಕ್ ಇನ್ ಇಂಡಿಯಾ ಇದರಲ್ಲಿ ಬ್ರಹ್ಮೋಸು ಇವೆಲ್ಲ ನಮ್ಮ ದೇಶದಲ್ಲಿ ಉತ್ಪಾದನೆ ಆಗ್ತಾ ಇರೋದ್ರಿಂದ ಎಲ್ಲಿವರೆಗೆ ಅಂದರೆ, ನಾನು ಡಿಫೆನ್ಸ್ ಕಮಿಟಿಲಿ ಇದ್ದೇನೆ, ಎಲ್ಲಿವರೆಗೆ ಅಂದರೆ ಇದು ಒಂದು 3-4 ತಿಂಗಳ ಹಿಂದೆ ಮೊನ್ನೆ ಯುದ್ಧ ಆಯಿತು, ಬ್ರಹ್ಮೋಸ್ ಹೋಗಿ ಅಟ್ಯಾಕ್ ಮಾಡಿದ್ರು ಪಾಕಿಸ್ತಾನ. ಅಲ್ಲಿ ಉಗ್ರಗಾಮಿ ತಾಣವನ್ನು ಏನಿದ್ದು ಅದನ್ನು ಅಟ್ಯಾಕ್ ಮಾಡಿ ಧ್ವಂಸ ಮಾಡುವಂಥ ಕೆಲಸ ಮಾಡಿದರು. ಅದಕ್ಕಿಂತ ಮುಂಚೆ ನಾವು ಇದರಲ್ಲಿ ಹೋಗಿದ್ವಿ, ನಾವು ತ್ರಿವೇಂದ್ರಂ ಅಲ್ಲಿ ಹೋದಾಗ ಬ್ರಹ್ಮೋಸದ್ದು ಆ ಏನು ಎಲ್ಲಿ ಪ್ರೊಡಕ್ಷನ್ ಆಗೋದಿಲ್ಲ ಅಲ್ಲಿ ಹೋಗಿ ನಮ್ಮನ್ನೆಲ್ಲ ವಿಸಿಟ್ ಮಾಡಿ ಅದ್ರ ಬಗ್ಗೆ ಹೆಚ್ಚಿನ ರೀತಿಯಂಥ ನಾಲೆಜನ್ನು ಕೊಡುವಂಥ ಕೆಲಸ ಅವತ್ತು ಆಗಿದ್ದು ನಾನು ನೋಡಿದ್ದೀನಿ. ಅದರ ಪ್ರಯೋಗ ಕೆಲವೇ ದಿವಸಗಳಲ್ಲಿ ಅದು ಪ್ರಯೋಗ ಆಗಿದ್ದು ನಮ್ಮ ಕಣ್ಣು ಮುಂದೆ ಇದೆ. ಹೀಗಾಗಿ ಅದ್ರ ಬಗ್ಗೆ ಹೆಚ್ಚಿನ ರೀತಿಯಂಥ ಒಂದು ಜ್ಞಾನ ಕೊಡುವಂಥದ್ದು ಇಲ್ಲಿ ಆಯೋಜನೆ ಮಾಡ್ತಾರೆ. ಈ ರೀತಿ ಡಿಫೆನ್ಸು ಮತ್ತು ಎಲ್ಲ ರೀತಿಯಾದಂಥ ಏನು ಅಡ್ವಾನ್ಸ್ ಟೆಕ್ನಾಲಜಿ ಇದಾವೆ ಅದನ್ನು ಸದ್ಯಕ್ಕೆ ಯಾವ ರೀತಿಯಲ್ಲಿ ಎಕ್ಸಿಬಿಷನ್ ಮಾಡಬೇಕು, ಅದನ್ನು ಸಾರ್ವಜನಿಕರಿಗೆ ತೋರಿಸ್ಬೇಕು ಅನ್ನುವಂಥದ್ದು. ಅದರಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಶಾಲಾ ಮಕ್ಕಳಿಗೆ ಇನ್ನೂ ಹೆಚ್ಚು ಇದು ಪ್ರಯೋಜನ ಆಗುವಂಥದ್ದು. ಅದಕ್ಕಾಗಿ ಭಾಳ ಯಶಸ್ವಿಯಾದಂಥ ಕಾರ್ಯಕ್ರಮ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಅದು ಜೂನ್ 11ರಿಂದ 13 ಬೆಳಗ್ಗೆ 10 ಗಂಟೆಯಿಂದ 5 ಗಂಟೆವರೆಗೆ ಸಾಯಂಕಾಲ ನಮ್ಮ KLE society ಏನು ಕನ್ವೆನ್ಷನ್ ಸೆಂಟರ್ ಇದೆ ಅಲ್ಲಿ ಈ ಕಾರ್ಯಕ್ರಮ ನಡೆದಿದೆ, ಆಡಿಟೋರಿಯಂ ಇದೆ ಅಲ್ಲಿ ನಡೀತಾ ಇದೆ. ಅದಕ್ಕಾಗಿ ಸಾರ್ವಜನಿಕರೆಲ್ಲರೂ ಇದರಲ್ಲಿ ಭಾಗವಹಿಸಬೇಕು ಅನ್ನುವಂಥ ವಿನಂತಿಯನ್ನು ನಾನು ಮಾಡ್ತೇನೆ. ಮತ್ತು ಮಾನ್ಯ ಮಾಧ್ಯಮದ ಮಿತ್ರರು ಸಹಿತ ಇದಕ್ಕೆ ಹೆಚ್ಚಿನ ರೀತಿಯಂಥ ಒಂದು ಪ್ರಚಾರ ಕೊಡಬೇಕು ಅನ್ನುವಂಥ ವಿನಂತಿಯನ್ನು. ಏನಂದರೆ ಇಲ್ಲಿ ಕಾರ್ಯಕ್ರಮ ಮಾಡಕ್ಕೆ ಹೋಗ್ಬೇಡ್ರಿ, ಇವತ್ತು ನಿನ್ನೆ ಇದಾಗಿದೆ ಮತ್ತು ಅವರು ಪೊಲೀಸ್ ಕಮಿಷನ್ ಮತ್ತು ಎಲ್ಲರೂ ಹೇಳ್ತಾರೆ ಇನ್ನೊಂದು 4 ದಿವಸ ಬಿಟ್ಟಿಡ್ರಿ, ಒಂದು ವ್ಯವಸ್ಥೆ ಮಾಡ್ಲಿಕ್ಕೆ ನಮ್ಗೆ ಟೈಮ್ ಇಲ್ಲ, ಆ ಸಿಬ್ಬಂದಿನೂ ಇಲ್ಲ. ಇಷ್ಟು ಹೇಳಿದಾಗೂ ಸದ್ಯಕ್ಕೆ ನೀವು ಮೊಂಡತನದಿಂದ ಯಾರ್ದೋ ಮಾತು ಕೇಳಿಕೊಂಡು ಇವತ್ತು ಏನೋ ಒಂದು ಇದು ಮಾಡ್ಲಿಕ್ಕೆ ಹೋಗಿ, ಶೋ ಮಾಡ್ಲಿಕ್ಕೆ ಹೋಗಿ ಇವತ್ತು 11 ಜನ ಅಮಾಯಕರು ಸತ್ರಲ್ಲ, ಇದಕ್ಕೆ ಜವಾಬ್ದಾರಿ ಯಾರು? ಇದಕ್ಕೆ ಜವಾಬ್ದಾರಿ ಪೊಲೀಸ್ ಕಮಿಷನರು ಮತ್ತು ಪೊಲೀಸ್ ಆಫೀಸರ್ ಅವರಲ್ಲ, ಜವಾಬ್ದಾರಿ ಮುಖ್ಯಮಂತ್ರಿ ಮತ್ತು DCM ಇಬ್ಬರು ಜವಾಬ್ದಾರಿ ಆಗ್ತಾರೆ.
ಸಂಬಂಧನೇ ಇಲ್ಲ ಅಂತಿದ್ದಾರೆ ಸರ್.
ಅದಕ್ಕೆ ಸಂಬಂಧ ಇಲ್ಲ ಅಂತ, ಸಂಬಂಧ ಐತಂದ್ರೆ ರಾಜೀನಾಮೆ ಕೊಡ್ಬೇಕಾಗತ್ತೆ ಅವರು. ಆ ಶಬ್ದ ಹೇಳಿದ್ರೆ ಅದಕ್ಕೆ ಸಂಬಂಧ ಇಲ್ಲ, ಎಲ್ಲಿವರೆಗೆ ಎಳ್ಕೊಂಡು ಹೋಗ್ತಾ ಹೋಗ್ತಾರೆ
ಪ್ರಯಾಗ್ರಾಜ್ನಲ್ಲಿ ಕಾಲ್ ತುಳಿತಾ ಇತ್ತು, ಅವಾಗ ರಾಜೀನಾಮೆ ಕೊಟ್ರೆ ಇವರು ನನಗೆ ಯಾಕೆ ರಾಜೀನಾಮೆ?
ನೋಡ್ರಿ. ಪ್ರಯಾಗರಾಜದ ಉದಾಹರಣೆ ಅವ್ರು ಕೊಡಕ್ಕೆ ಹೋಗ್ಬರ್ತಾರೆ ಅಂದ್ರೆ ಸಿದ್ದರಾಮಯ್ಯವರು. ಯಾಕಂದ್ರೆ ಕೋಟ್ಯಾಂತರ ಜನ ತಿಂಗಳಗಟ್ಟಲೆ ನಡೀತು. ಆ ದರ್ಶನ ತೆಗೆದುಕೊಳ್ಳೋ ಆ ಮೂಮೆಂಟ್ ಒಂದು ಯಾವುದೋ ಒಂದು ಒಳ್ಳೆ ಮೂಮೆಂಟ್ ಅಂತೇಳಿ ದರ್ಶನ ತೆಗೆದುಕೊಂಡು ಹೋದಾಗ ಕಾಲು ತುಳಿತಾದಂಥದ್ದು. ತಿಂಗಳಗಟ್ಟಲೆ ಯಶಸ್ವಿ ಆದಂಥ ಕಾರ್ಯಕ್ರಮ ಮಾಡಿದರು ಯೋಗಿಯವರು. ಇಲ್ಲಿ ಸಿದ್ದರಾಮಯ್ಯವರು ಎಲ್ಲಿವರೆಗೆ ಅಂದರೆ ಅಲ್ಲಿ ಹೋಟೆಲ್, ಜನಾರ್ದನ್ ಹೋಟೆಲ್ನಲ್ಲಿ ಇವರು ತಮ್ಮ ಮೊಮ್ಮಗಳ ಜೊತೆ ದೋಸೆ ತಿನ್ಕೊಂಡು ಕೂತಾರೆ, ಸ್ವೀಟ್ ತಿನ್ಕೊಂಡು ಕೂತಾರೆ ಸುಮಾರು 5 ಗಂಟೆ. ನಾ TV ಒಳಗೆ ನಾನು 2 3 3 ಮೇಲೆ ನೋಡಿದರೆ ಆಗಲೇ ಸತ್ತಿದ್ದೆಲ್ಲ ಸುದ್ದಿ ಬಂದದೆ. ಇವರು ಪೊಲೀಸ್ ಕಮಿಷನ್ ಕೇಳ್ತಾರೆ ಇವರು ಆಫೀಸರ್ಗೆ, ಏನಾಗಿದೆ ಅಂದರೆ ಏನಾಗಿಲ್ರಿ, ಏನಾಗಿಲ್ಲ, ಅನಾಹುತ ಏನಾಗಿಲ್ರಿ.
ಅಲ್ಲಿ 2 ತಾಸು ಗೊತ್ತೇ ಇಲ್ಲ ಅಂತ ಹೇಳ್ತಾರೆ.
ಅಲ್ಲ, ಗುರ್ತೇ ಇಲ್ಲ ನನಗೆ. ನನ್ಗೆ ಗುರ್ತೇ ಇಲ್ಲ ಅಂದ್ರೆ ನೀವು ಬೇಜವಾಬ್ದಾರಿ ಮುಖ್ಯಮಂತ್ರಿ ಅಂತ ಹೇಳ್ತೀನಿ ನಾನು. ನೀವು ಜವಾಬ್ದಾರಿ ಇಲ್ಲ. ಇಡೀ ಊರು ತುಂಬ, ಇಡೀ ಜಗತ್ತಿಗೆ ಗುರ್ತಾಗಿದೆ 11 ಮಂದಿ ಸತ್ತಿದ್ದು. ನಿಮ್ಗೆ ಗುರ್ತಾ ಇಲ್ಲ. 5 ಗಂಟೆವರೆಗೆ ನನ್ಗೆ ಗುರ್ತಾಗಿಲ್ಲ, ಯಾವ ಪೊಲೀಸ್ ಅಧಿಕಾರಿ ಹೇಳಿಲ್ಲ, ಯಾರೋ ಒಬ್ಬ ಜನಸಾಮಾನ್ಯ ಹೇಳಿದ್ರು, ಒಬ್ಬ ಸಣ್ಣ ಹುಡುಗ ಹೇಳಿದ್ರೆ ಕೇಳ್ತಾ ಗುರ್ತಾಗಿದ್ರಿ, ಎಲ್ಲರಿಗೂ ಗುರ್ತಾಗಿದೆ. ಅಂದ್ರೆ ತಮ್ಮ ಜವಾಬ್ದಾರಿಯನ್ನು ಶಿಫ್ಟ್ ಮಾಡುವಂಥದ್ದು ಇದು ನಾಚಿಕೆಗೇಡಿನ ಸಂಗತಿ ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಅವರಿಗೆ. ನನಗೆ ಗುರ್ತೇ ಇಲ್ಲ ಅಂತ ಹೇಳೋದು, ನೀವು ಮುಖ್ಯಮಂತ್ರಿಯಾಗಿ ಒಂದು ನಿಮಿಷ ಮುಂದುವರಿಲಿಕ್ಕೂ ನಿಮ್ಗೆ ಅರ್ಹತೆ ಇಲ್ಲ ಅಂತ ಹೇಳ್ತೇನೆ ನಾನು. ಒಂದು ಮಿನಿಟ್ ನಿಮ್ಗೆ ಮುಂದುವರಿಲ್ಲ ಸಾಧ್ಯ ಇಲ್ಲ, ನಿಮ್ಗೆ ಗುರ್ತಿಲ್ಲ ಅಂತಂದ್ರೆ. ಈ ರೀತಿ ಬೇಜವಾಬ್ದಾರಿತನ ಹೇಳಿಕೆ ಕೊಡಲೇಬಾರದು ಮುಖ್ಯಮಂತ್ರಿಯಾಗಿ. ಅದಕ್ಕಾಗಿ ಇದ್ರ ಮೇಲೆ ಹೇಳ್ತೀನಿ, ನಿಮ್ಗೆ ಅಧಿಕಾರದಲ್ಲಿ ಮುಂದುವರಿಲಿಕ್ಕೆ ಒಂದು ನಿಮಿಷದಷ್ಟು ನೈತಿಕ ಹಕ್ಕಿಲ್ಲ ಅಂತ ಹೇಳ್ತೀನಿ. Thank you. 1 minute, one just.
I request all the media person and all the people present over here to please proceed for the lunch as well, because we have already arranged lunch for everybody. So all of you are requested to proceed for lunch.